Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಡ ಮಾಸ ಯಾವಾಗ ಆರಂಭವಾಗುತ್ತೆ, ಹಾಗೆ ಈ ಆಷಾಡ ಮಾಸ ಯಾವಾಗ ಅಂತ್ಯಗೊಳ್ಳುತ್ತೆ, ಈ ಆಷಾಡ ಮಾಸದಲ್ಲಿ ಯಾವ ಯಾವ ಹಬ್ಬಗಳನ್ನು ನಾವು ಆಚರಣೆ ಮಾಡಬೇಕಾಗತ್ತೆ, ಜೊತೆಗೆ ಈ ಆಷಾಡ ಮಾಸಕ್ಕೆ ಯಾಕೆ ಇಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದಾರೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಸಾಮಾನ್ಯವಾಗಿ ಆಷಾಡ ಮಾಸ ಅಂದರೆ ಅದೊಂದು ಅಶುಭ ಮಾಸ ಅಂತ ಸಾಕಷ್ಟು ಜನ ತಿಳ್ಕೊಂಡಿರ್ತಾರೆ. ಆದರೆ ಖಂಡಿತವಾಗ್ಲೂ ಆಷಾಡ ಮಾಸ ಅಶುಭ ಮಾಸ ಅಲ್ವೇ ಅಲ್ಲ. ಈ ಆಷಾಡ ಮಾಸ ಏನಿದೆ ಅದು ಅತ್ಯಂತ ಶ್ರೇಷ್ಠವಾದಂತಹ ಮಾಸ. ಅದರಲ್ಲೂ ದೇವರ ಪೂಜೆಗೆ, ಶಕ್ತಿಯುತವಾದಂತಹ ದೇವಿಗಳ ಪೂಜೆಗೆ ಈ ಆಷಾಡ ಮಾಸ ತುಂಬಾ ಸೂಕ್ತವಾದಂತಹ ಮಾಸ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆಷಾಡ ಮಾಸದಲ್ಲಿ ಹೆಚ್ಚಾಗಿ ಮಳೆ ಇರೋದ್ರ ಕಾರಣ ಯಾವುದೇ ಶುಭ ಸಮಾರಂಭಗಳನ್ನು ಮಾಡಬಾರ್ದು ಅಂತ ಹಿಂದಿನ ಕಾಲದವರು ಒಂದು ಮಾಡಿರುವಂತಹ ಪದ್ಧತಿ ಅಷ್ಟೇ. ಯಾವುದೇ ಶುಭ ಕಾರ್ಯಕ್ರಮಗಳನ್ನು ಮಾಡದೆ ಮನೆಯಲ್ಲೇ ಭಕ್ತಿಯಿಂದ ದೇವರನ್ನು ಪೂಜೆ ಮಾಡಲಿ ಅಂತ ಮಾಡಿರುವಂತಹ ಮಾಸ. ಈ ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರಗಳು ಅತ್ಯಂತ ಶುಭದಾಯಕವಾದಂಥದ್ದು, ಹಾಗೆ ಅತ್ಯಂತ ಶ್ರೇಷ್ಠವಾದಂಥದ್ದು. ಈ ಆಷಾಢ ಶುಕ್ರವಾರಗಳಲ್ಲಿ ಐದು ವಾರಗಳು ಬಂದಿದ್ದರೆ ಐದು ವಾರ ಅಥವಾ ನಾಲ್ಕು ವಾರಗಳು ಬಂದಿದ್ದರೆ ನಾಲ್ಕು ವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಅಷ್ಟ ಐಶ್ವರ್ಯಗಳು ನಮಗೆ ಲಭಿಸುತ್ತೆ. ಹಾಗೆ ನಾವು ಅಂದ್ಕೊಂಡಿರುವಂತಹ ಕೆಲಸ ತುಂಬ ಶೀಘ್ರದಲ್ಲಿ ನೆರವೇರುತ್ತೆ. ಆಷಾಢ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸ ಈ ವರ್ಷ ಯಾವಾಗ ಆರಂಭವಾಗ್ತಾ ಇದೆ, ಯಾವಾಗ ಅಂತ್ಯವಾಗ್ತಾ ಇದೆ ಅಂತ ಇವಾಗ ತಿಳ್ಕೊಳ್ಳೋಣ. ನೋಡಿ, ಆಷಾಢ ಮಾಸ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಜುಲೈ ಆರನೇ ತಾರೀಕು ಶನಿವಾರದ ದಿನ ಆರಂಭವಾಗಿ ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರದ ದಿನ ಈ ಆಷಾಢ ಮಾಸ ಅಂತ್ಯವಾಗತ್ತೆ. ಇನ್ನು ಈ ಆಷಾಢ ಮಾಸದಲ್ಲಿ ನಮಗೆ ನಾಲ್ಕು ಶುಕ್ರವಾರಗಳು ಸಿಗ್ತಾ ಇದೆ. ಈ ನಾಲ್ಕು ಶುಕ್ರವಾರಗಳು ಕೂಡ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡಬೇಕಾಗತ್ತೆ. ಇಷ್ಟೊಂದು ಶ್ರೇಷ್ಠವಾಗಿರುವಂಥ ಈ ಮಾಸದಲ್ಲಿ ಯಾವ ಯಾವ ಹಬ್ಬಗಳು ಬರುತ್ತೆ, ಜೊತೆಗೆ ಯಾವ ಯಾವ ಹಬ್ಬಗಳನ್ನು ನಾವು ತಪ್ಪದೇ ಆಚರಣೆ ಮಾಡಬೇಕಾಗುತ್ತೆ ಅಂತ ಕೂಡ ಇವಾಗ ತಿಳ್ಕೊಳ್ಳೋಣ. ಮೊದಲೇ ಹೇಳ್ದಾಗೆ ಆಷಾಢ ಮಾಸನೇ ವಿಶೇಷ. ಅದರಲ್ಲೂ ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರಗಳು ಪ್ರತಿ ಶುಕ್ರವಾರವೂ ಕೂಡ ಬಹಳನೇ ಶ್ರೇಷ್ಠವಾದಂಥದ್ದು. ಜೊತೆಗೆ ಈ ಮಾಸದಲ್ಲಿ ಚಾತುರ್ಮಾಸ ಕೂಡ ಆರಂಭವಾಗತ್ತೆ. ಹಾಗೆ ಪ್ರಥಮ ಏಕಾದಶಿ ಕೂಡ ಇರುತ್ತೆ, ಅಂದರೆ ದೇವಶಯನಿ ಏಕಾದಶಿ ಅಂತ ಕರಿತೀವಿ. ಇದು ಕೂಡ ಬಹಳನೇ ಶ್ರೇಷ್ಠವಾದಂಥದ್ದು. ಏಕಾದಶಿ ಹಬ್ಬವನ್ನು ಸುಮಾರು ಜನ ಈ ದಿನ ಆಚರಣೆ ಮಾಡ್ತಾರೆ. ಇನ್ನು ಆಷಾಢ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯ ದಿನ ಗುರುಪೂರ್ಣಿಮೆ ಅಂತ ಆಚರಣೆ ಮಾಡ್ತೀವಿ. ಜೊತೆಗೆ ಕೃಷ್ಣ ಏಕಾದಶಿ ಅಂದರೆ ಕಾಮಿಕ ಏಕಾದಶಿಯು ಕೂಡ ಈ ಮಾಸದಲ್ಲಿ ಬರುತ್ತೆ. ಇನ್ನು ವಿಶೇಷವಾಗಿರುವಂಥ ಆಷಾಢ ಮಾಸದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿ ಕೂಡ ಇದೆ. ಇನ್ನು ಆಷಾಢ ಮಾಸದ ಕೊನೆಯ ದಿನ ಅಂದರೆ ಅಮಾವಾಸ್ಯೆಯ ದಿನ ಭೀಮನ ಅಮಾವಾಸ್ಯೆಯ ಹಬ್ಬವೂ ಕೂಡ ಬರುತ್ತೆ. ಇಷ್ಟು ಹಬ್ಬಗಳನ್ನು ತಪ್ಪದೇ ನಾವು ಈ ಆಷಾಢ ಮಾಸದಲ್ಲಿ ಆಚರಣೆ ಮಾಡಬೇಕಾಗತ್ತೆ.
ಇನ್ನು ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಯಾವ ಯಾವ ಸೇವೆಗಳನ್ನು, ಯಾವ ಯಾವ ದೀಪಾರಾಧನೆಗಳನ್ನು ಮಾಡಬೇಕಾಗತ್ತೆ, ಹಾಗೆ ಪೂಜೆಯನ್ನು, ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ತಪ್ಪದೆ ಆ ವಿಡಿಯೋಗಳನ್ನು ನೋಡಿ. ಮುಂಬರುವಂಥ ಆಷಾಢ ಹಾಗೆ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠವಾದಂತಹ ಮಾಸಗಳಾಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದೇವರ ಸೇವೆಯನ್ನು ಮಾಡೋದ್ರ ಮುಖಾಂತರ ನಿಮ್ಮ ಪಾಪಕರ್ಮಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಮಾಸ ಯಾವಾಗ ಆರಂಭವಾಗತ್ತೆ, ಯಾವಾಗ ಅಂತ್ಯಗೊಳ್ಳುತ್ತೆ, ಈ ಮಾಸದಲ್ಲಿ ಯಾವ ಯಾವ ಹಬ್ಬಗಳನ್ನು ನಾವು ಆಚರಣೆ ಮಾಡಬೇಕಾಗುತ್ತೆ ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋದಿಂದ ಹೆಲ್ಪ್ ಆಗ್ಬೋದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.